ನಮಸ್ಕಾರ, Government Job Update YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಭಾರತದ ಶಾಸ್ತ್ರೀಯ ನೃತ್ಯಗಳು ಹಾಗೂ ನೃತ್ಯಗಾರರ ಹೆಸರುಗಳನ್ನು ತಿಳಿಸಿಕೊಡ್ತಾ ಇದ್ದೀನಿ. ಇದು ಪ್ರತಿಯೊಂದು ಪರೀಕ್ಷೆಯಲ್ಲಿ ಒಂದೊಂದು ಅಂಕ ಖಂಡಿತವಾಗಿ ಕೇಳೇ ಕೇಳುತ್ತಾರೆ. ಅದಕ್ಕೆ ಸರಿಯಾಗಿ ಈ ವಿಡಿಯೋನ ಕೊನೆ ತನಕ ನೋಡಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಯಾರಾದರೂ ಮೊದಲು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ Subscribe ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಒತ್ತಿ. ನಾವು ಮುಂದೆ ಹಾಕುವಂಥ ವಿಡಿಯೋದ ಪ್ರತಿಯೊಂದು ನೋಟಿಫಿಕೇಷನ್ ನಿಮಗೆ ಮೊಬೈಲ್ ಮೂಲಕ ಬಂದು ತಲುಪುತ್ತದೆ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡ್ಬೋದು, ಒಡಿಸ್ಸಿ ಒಡಿಸ್ಸಾದ ನೃತ್ಯಗಾರರು ಕೇಲುಚರಣ್ ಮಹಾಪಾತ್ರ, ಪಂಕಜ್ ಚರಣ್ ದಾಸ್, ಎಸ್ ಮಾನಸ್ ಸಿಂಗ್, ಕವಿತಾ ದ್ವಿವೇದಿ, ಕಿರಣ್ ಸೆಹಗಲ್, ಮಾದಿ ಮುದ್ಗಲ್, ಇಂದ್ರಾಣಿ ಪ್ರಿಯಾಮಬದ್ ಮೊಹದಿ, ದುರ್ಗಚರಣ್ ರಣಬೀರ್, ದೇಬ್ ಪ್ರಸಾದ್ ದಾಸ್, ಧೀರೇಂದ್ರನಾಥ್ ಪಟ್ನಾಯಕ್. ಇವುಗಳನ್ನ ಸರಿಯಾಗಿ ನೋಡ್ಕೊಳ್ಳಿ. ಇವು S S C G D ಪರೀಕ್ಷೆಯಲ್ಲಿ ಪ್ರ ಒಂದು ಅಂಕ ಫಿಕ್ಸ್ ಬಂದೇ ಬರುತ್ತದೆ. ಎರಡನೇದಾಗಿ ನೋಡೋಣ ಬನ್ನಿ. ಇಲ್ಲಿ ನೋಡ್ಬೋದು, ಭರತನಾಟ್ಯ ತಮಿಳುನಾಡು ನೃತ್ಯಗಾರರ ಹೆಸರುಗಳು ನೋಡ್ಕೋಬೋದು. Rukmini Arundale, T Balasaraswathi, Yamini Krishnamurthy, Padma Subrahmanyam, Mrinalini Leela Samson, Mallika Sarabhai, Samyukta Panigrahi, C V Chandrashekhar, Sonal Mansingh. ಮೂರನೇದಾಗಿ ಕುಚಿಪುಡಿ ಆಂಧ್ರ ಪ್ರದೇಶ್ ನೃತ್ಯಗಾರ ಹೆಸರು ನೋಡ್ಬೋದು. ಟಿ ಬಾಲಸರಸ್ವತಿ, ರಾಗಿಣಿ ದೇವಿ, ಇಂದ್ರಾಣಿ ರಹಮಾನ್, ಸ್ವಪ್ನ ಸುಂದರಿ, ರಾಧಾ ರೆಡ್ಡಿ, ಶೋಭಾ ನಾಯ್ಡು, ರಾಜಾರೆಡ್ಡಿ, ಸತ್ಯನಾರಾಯಣ್ ಶರ್ಮಾ, ರಾಜಾರಾಮ್ ರಾವ್, ಯಾಮಿನಿ ಕೃಷ್ಣಮೂರ್ತಿ, ಮಲ್ಲಿಕಾ ಸಾರಾಭಾಯಿ. ನೀವು ಯಾವುದಾದ್ರೂ ಹಳೆಯ S S G D ಪ್ರಶ್ನೆ ಪತ್ರಿಕೆ ಅಥವಾ ಪಿ ಸಿ ಪತ್ರಿ ಪ್ರಶ್ನೆ ಪತ್ರಿಕೆ ನೋಡಿ, ಅದರಲ್ಲಿ ಇದು ಒಂದು ಫಿಕ್ಸ್ ಕ್ವಶನ್ ಬಂದೇ ಬಂದಿರುತ್ತದೆ. ಅದಕ್ಕಾಗಿ ವಿಡಿಯೋನ ಸರಿಯಾಗಿ ಪೂರ್ತಿ ನೋಡಿ. ಕಥಕ್ಕಳಿ ಕೇರಳ ನೃತ್ಯಗಾರ ಹೆಸರು ನೋಡ್ಬೋದು. Krishnan Kutty Koppan Nair, V Kunju Kurup, Guru Gopinathan, V N Menon, Guruchand Panicker, Mrinalini Sarabhai, Guru Shankaran Namboodiripad, Thottam Sankaran Kutty Nair, Shankar Kurup, K C Panicker, T T Ram Kulfi. Next ನೋಡ್ಬೋದು ಹಾಗೆ ಮೋಹಿನಿಯಟ್ಟಂ ಕೇರಳ.
ಅವರ ಹೆಸರು ನೋಡ್ಬೋದು: ಕಲ್ಯಾಣಿ ಅಮ್ಮ, ಶಾಂತಾರಾವ್, ರೋಷನ್ ರೋಷನ್ ವಾಜಿಪದಾರ್ ಶಿವಾಜಿ, ಮೃಣಾಲಿನಿ ಸಾರಾಭಾಯಿ, ಕೃಷ್ಣ ಪಣಿಕ್ಕರ್ ಹಾಸನ್, ಜಯಂತಿಮಾಲಾ, ಪ್ರತಿಮಾದೇವಿ, ಸಂಯುಕ್ತ ಪಾಣಿಗ್ರಹಿ, ಸೋನಾಲ್ ಮಾನ್ಸಿಂಗ್, ಪಂಕಜ್ ಚರಣ್ ದಾಸ್, ಕೇಳುಚರಣ್ ಮೊಹಪಾತ್ರ, ಮಾಧವಿ ಮುದಗಲ್. ಮುಂದೆ ನೋಡಿ, ಮಣಿಪುರಿ ಮಣಿಪುರ್ ಅವರ ನೃತ್ಯಗಾರರ ಹೆಸರು ನೋಡ್ಬೋದು: ಜವೇರಿ ಸಹೋದರರು, ಚಾರುಣ್, ರೀಟಾದೇವಿ, ಸವಿತಾ ಮೆಹ್ರಾ, ತಂಡೋರಾದೇವಿ, ಬಿಪಿನ್, ಶ್ರುತಿ ಬ್ಯಾನರ್ಜಿ, ಪ್ರೀತಿ ಪಟೇಲ್, ರಾಧಾ ಮೋಹನ್ ಶರ್ಮಾ, ದರ್ಶನ್ ಜಾವೇದ್, ಗುರು ಬಿಪಿನ್ ಸಿನ್ಹಾ, ನಾರಾಯಣ್ ಜಾವೇರಿ, ನಿರ್ಮಲಾ ಮೆಹ್ತಾ, ಸವಿತಾ ಮೆಹ್ತಾ. ಕಥಕ್ ಇದನ್ನು ಉತ್ತರ ಪ್ರದೇಶದಾಗ. ಇಲ್ಲಿ ನೃತ್ಯಗಾರರ ಹೆಸರು ನೋಡ್ಬೋದು: ಬಿರ್ಜು ಮಹಾರಾಜ್, ಕಾಲರಾ ಬೀದಾ, ಜಮಯಂತಿ ಜೋಶಿ, ರಾಣಿ ಕರ್ನೆ, ಶಂಭು ಮಹಾರಾಜ್, ಪಂಡಿತ್ ಗೋಪಿಕೃಷ್ಣ, ಪಂಡಿತ್ ದುರ್ಗಾಪಾಲ್, ರೋಹಿಣಿ ಭಾಟಿ, ಭಾರತಿ ಗುಪ್ತಾ, ದುರ್ಗಾದಾಸ್, ಕುಮುದಿನಿ ಲಕ್ಷ್ಮೀಯ, ಸಿತಾರಾದೇವಿ. ಈ ರೀತಿಯಾಗಿ ಭಾರತದ ಶಾಸ್ತ್ರೀಯ ನೃತ್ಯಗಳು ಹಾಗೂ ನೃತ್ಯ ನೃತ್ಯಗಾರರ ಹೆಸರುಗಳನ್ನು ನೋಡಿದ್ವಿ. ಇದನ್ನು ಸರಿಯಾಗಿ ನಿಮ್ಮ ಬುಕ್ನಲ್ಲಿ ಬರೆದುಕೊಂಡು ಓದಿಕೊಳ್ಳಿ, ಏಕೆಂದರೆ ಇದು ಎಲ್ಲ ಪ ಪ್ರಶ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಒಂದು ಕಟ್ಟಿಟ್ಟ ಬುತ್ತಿ ಪ್ರಶ್ನೆ ಬಂದೇ ಬರುತ್ತದೆ. ಬೇಕಾದರೆ ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ತೆಗೆದುಕೊಂಡು ನೋಡಬಹುದು. ಹಾಗೆ ಯಾರಾದರೂ ಈಗ ನಮ್ಮ ಮೊದ ಯೂಟ್ಯೂಬ್ ಚಾನಲ್ ನೋಡುವವರು ಈಗಲೇ ನಮ್ಮ ಯೂಟ್ಯೂಬ್ ಚಾನಲ್ Subscribe ಮಾಡಿಕೊಳ್ಳಿ.